ನೋಡಿ, ಈ ದೇಶನ ಒಡೆದವ್ರಿಗೆ ಜಾತಿ ಒಡೆಯೋದು ಬೇರೆನಾ? ವೀರಶೈವ ಲಿಂಗಾಯತ ಅಂತ ಹೋದ್ ಸರಿ ಮಾಡಿ ಏನು ಮಖಕ್ಕೆ ಮಂಗಳಾರತಿ ಆಯಿತು. ಈ ಸರಿ ಇದು ಬಿಟ್ಟಿದ್ದಾರೆ. ಇದು ಮಖಕ್ಕೆ ಮಂಗಳಾರತಿ ಇಲ್ಲ, ಇಡೀ ಕಾಂಗ್ರೆಸ್ಗೆ ಮಂಗಳಾರತಿ ಆಗ್ತೈತಿ ಇದು ನೋಡಿ ಬರ್ತಾ ಬರ್ತಾ. ಈಗ ಸಮುದಾಯಗಳಲ್ಲಿ ಅವ್ರಿಗೆ ಮುಸ್ಲಿಮರನ್ನ ನೀವು ನಂಬರ್ 1 ಅಂತ ಮಾಡಿಬಿಟ್ಟಿದ್ದೀರಾ ಈಗ ಅವರೇದು ಅಂದಮೇಲೆ ಅವ್ರಿಗೆ ಯಾಕೆ ಅಲ್ಪಸಂಖ್ಯಾತ ಸ್ಥಾನ ಕೊಡಬೇಕು? ನಂಬರ್ 1 ಆದಮೇಲೆ ತೆಗೆದಾಕಿ ಅಲ್ಪಸಂಖ್ಯಾತ ಸ್ಥಾನವನ್ನು, ಅವ್ರಿಗೆ ಯಾಕೆ ರಿಸರ್ವೇಷನ್ ಕೊಡ್ಬೇಕು ನೀವು? ಅಂದರೆ ಮುಸ್ಲಿಮರ ಓಲೈಕೆ ಮಾಡುವಂಥದ್ದು ಪ್ರೂವ್ ಆಯ್ತಲ್ಲ ನಿಮ್ಮದು. ಅದರಿಂದ ಈ ಜಾತಿ ಗಣತಿ ಏನು ಬರ್ತಾ ಇದೆ, ಇದನ್ನು ಜಾತಿಗಳ ಅವ್ರಿಗೆ ಯಾವ್ಯಾವ ಜಾತಿ ಬೇಕೋ ಅದನ್ನು ಒಟ್ಟಾಗಿ ತೋರಿಸಿದ್ದಾರೆ. ಬೇಡದ ಇರೋ ಯಾವ್ಯಾವ ಜಾತಿಗಳಿದೆ ಅವನ್ನೆಲ್ಲ ಭಾಗ ಭಾಗ ಮಾಡಾಕ್ಬಿಟ್ಟಿದ್ದಾರೆ. ಲಿಂಗಾಯತರಲ್ಲೇ ಹಲವಾರು ಸಬ್ ಕ್ಯಾಸ್ಟ್ಗಳನ್ನು ನಿರ್ಮಾಣ ಮಾಡಿಬಿಟ್ಟಿದ್ದಾರೆ. ಸ್ವತಃ ನಿಜಲಿಂಗಪ್ಪ ಅವರು ಹೇಳಿದ್ರು, ಏನು ಹೇಳಿದ್ರು ಅವರು? ಯಾರು ಶಿವನನ್ನ ಪೂಜೆ ಮಾಡ್ತಾರೆ, ಯಾರು ಬಸವಣ್ಣನವರ ಆರಾಧಿಸ್ತಾರೆ, ಅವರೆಲ್ಲ ಲಿಂಗಾಯತರು. ಇವರೆಲ್ಲ ತೆಗೆದಾಕ್ಬಿಟ್ರು. ಬಸವಣ್ಣನ್ನೇ ಬೇರೆ ಮಾಡಿಬಿಟ್ರು, ಲಿಂಗಾಯತರನ್ನೇ ಬೇರೆ ಬೇಡ್ತು, ರೆಡ್ಡಿ ಲಿಂಗಾಯತರೇ ಬೇರೆ, ಒಕ್ಕಲಿಗರಲ್ಲಿ ಕೂಡು ಒಕ್ಕಲಿಗರನ್ನೆಲ್ಲ ತೆಗೆದಾಕ್ಬಿಟ್ರು, ಸರ್ಪ ಒಕ್ಕಲಿಗರನ್ನ ತೆಗೆದಾಕ್ಬಿಟ್ರು, ಕುಂಚಿಟಿ ಒಕ್ಕಲಿಗಂತ ಎಲ್ಲ ತೆಗೆದಾಕಿದ್ದಾರೆ. ಅದರಿಂದ ಈ ಜಾತಿ ಏನಿದೆ ಇದು ಅವರ ಓಲೈಕೆ, ಕಾಂಗ್ರೆಸ್ ಮುಸ್ಲಿಮರ ಓಲೈಕೆ ಮಾಡೋಕ್ಕೋಸ್ಕರ ಹಿಂದೂಗಳನ್ನ ಭಾಗ ಭಾಗ ಮಾಡಿ ಛಿದ್ರ ಮಾಡಿದ್ದಾರೆ ಅಷ್ಟೆ.